Hi hello sisters and brothers, ಎಲ್ಲ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಹಾಗೆ ಇದು ಸೋಮವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಸೋಮವಾರ ಸಂಜೆ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೋಮವಾರ ಸಂಜೆ ಕೊಬ್ಬರಿ ಎಣ್ಣೆ ಖಾಲಿಯಾಗಿತ್ತು ತಲೆಗೆ ಹಚ್ಚೋದು. ಸೊ ಹಾಗಾಗಿ ಎಣ್ಣೆನ ಕಾಯಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಮನೇಲೇ ಎಣ್ಣೆನ ಕಾಯಿಸ್ಕೊತಾ ಇದ್ದೀನಿ. ಇದು ಕೊಬ್ಬರಿ ಎಣ್ಣೆ, ಊರಲ್ಲಿ ಗಾಣದಲ್ಲೇ ಆಡಿಸಿರ್ತಾರಲ್ಲ, ಅದು ಪ್ಯೂರ್ ಕೊಬ್ಬರಿ ಎಣ್ಣೆನ ತೊಗೊಂಬಂದಿರೋದು. ಸೊ ಇದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಕಾಯಿಸಿ ಸ್ಟೋರ್ ಮಾಡಿ ಇಟ್ಕೋತೀನಿ ಸೋಸ್ಬಿಟ್ಟು ಅಂತ ಹೇಳ್ಬಿಟ್ಟು ನೋಡಿ. ಅದು ದಾಸವಾಳದ ಹೂವು ಮತ್ತು ಕರಿಬೇವು, ದಾಸವಾಳದ ಎಲೆ, ಅಲೋವೆರಾ, ಮೆಂತ್ಯ, ಹಾಗೆ ಬಾದಾಮಿ ಮತ್ತು ನೆಲ್ಲಿಕಾಯಿ, ಇದಿಷ್ಟನ್ನು, ಹಾಗೆ ತುಳಸಿ ಎಲೆ ಮತ್ತು ಮೆಹಂದಿ ಎಲೆ. ಇದ್ರ ಜೊತೆಗೆ ನೀವು ಬೇಕು ಅಂತಂದರೆ ಬೇವಿನ ಸೊಪ್ಪಿನ ಎಲೆನೂ ಹಾಕೋಬೋದು. ಬೇವಿನ ಸೊಪ್ಪು ತುಳಸಿ ಹಾಕೋದ್ರಿಂದ ನಮ್ಮ ತಲೆಯಲ್ಲಿರೋ ಡ್ಯಾಂಡ್ರಫು ಹಾಗೆ ಇಚ್ಚಿಂಗು ಹೋಗುತ್ತೆ. ಅದಕ್ಕೋಸ್ಕರ ನೀವು ತುಳಸಿ ಎಲೆ ಮತ್ತು ಅಂದರೆ ನೀಮ್ ಎಲೆ ಅಂದರೆ ಬೇವಿನ ಎಲೆನ ಆ್ಯಡ್ ಮಾಡ್ಕೋಬೋದು. ನಾನು ಇದು ಬೇವಿನ ಎಲೆ ಸಿಗಲಿಲ್ಲ ನನಗೆ. ಹಾಗೆ ನೆಲ್ಲಿಕಾಯಿನೂ ಕೂಡ ನೀವು ಚಚ್ಚಿ ಹಾಕ್ಕೋಬೇಕು, ನೆಲ್ಲಿಕಾಯಿ ಮತ್ತು ಬಾದಾಮಿನ. ಇಲ್ಲಿ ನಾನು ಬಾದಾಮಿ, ನೆಲ್ಲಿಕಾಯಿ, ತುಳಸಿ ಎಲೆ, ಮೆಹಂದಿ ಎಲೆ ಇದೆಲ್ಲ ಹಾಕೋದು ಸ್ಕಿಪ್ ಆಗಿಬಿಟ್ಟಿದೆ. ಇದೆಲ್ಲನೂ ಹಾಕಿ ಚೆನ್ನಾಗಿ ಕುದಿಸಿ, ಒಂದೇ ದಿನ ಕುದಿಸ್ಬಾರ್ದು, ಒಂದು 3 ದಿವಸ ಕುದಿಸ್ಬೇಕಂದ್ರೆ ಕುದಿಸಿ ಕುದಿಸಿ ಇಟ್ಟು ಒಂದು 3 ದಿವಸ. ಆಮೇಲೆ ಮೂರನೇ ದಿವ್ಸಕ್ಕೆ ಏನು ಮಾಡಬೇಕು ಅಂದರೆ ನೀವು ಕೈ ಹಾಕಿ ಎಲ್ಲ ಚೆನ್ನಾಗಿ ಕಿವುಚ್ಬೇಕು. ಯಾಕಂದರೆ ಅಲೋವೆರಾದೆಲ್ಲ ಹಾಗಾಗೇ ಇರುತ್ತಲ್ವ. ಸೊ ಅಲೋವೆರಾದ್ರ ಒಳಗಡೆ ಇರೋ ಜೆಲ್ಲಿಂದೆಲ್ಲ ಬರಬೇಕು. ಎಲ್ಲ ಚೆನ್ನಾಗಿ ಕಲಿಸ್ದಂಗೆ ಕಿವುಚ್ಬಿಟ್ಟು ಮತ್ತೆ ಒಂದು ಸಲ ಕುದಿಸಿ, ಹಾಗೆ ಒಂದು ವೈಟ್ ಬಟ್ಟೆ ಹಾಕಿ ಶೋಧಿಸಿ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮ್ಗೊಂದು 3 ಮಂತ್ಸು 6 ಮಂತ್ಸು ಆಯಿಲ್ ನಿಮಗೆ ಬರುತ್ತೆ. ಸೊ ಈ ರೀತಿ ಮಾಡ್ಬೋದು ನೀವು. ಆದಿವಾಸಿ ಹೇರ್ ಆಯಿಲ್ ಅಂತ ಹೇಳ್ಬಿಟ್ಟು 101 ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ. ಕುದಿಸಿ ಇದು ಮಾಡಿ ಒಂದು ಚಿಕ್ಕ ಬಾಟ್ಲಿಗೆ ಒಂದು 500 mlಗೆ 1000 ರುಪೀಸು ಈ ರೀತಿ ಎಲ್ಲ ಹೇಳ್ತಾರೆ. ಅದು ಮತ್ತು ಅವ್ರು ಏನೇನು ಹಾಕ್ತಾರೆ ಅಂತ ಹೇಳ್ಬಿಟ್ಟೆಲ್ಲ ವಿಡಿಯೋ ಮಾಡಿ ತೋರಿಸ್ತಾರೆ. ಅದೆಲ್ಲ ಫೇಕು, ನಂಬೋಕೆ ಹೋಗಬೇಡಿ. ಯಾಕಂತಂದರೆ ಅವರು ಹಾಕಿ ಅದರಲ್ಲಿ ಒಂದೊಂದು ಐಟಮ್ಗಳು ಅಂದರೆ ಒಂದೊಂದು ಏನೇನೋ ಹಾಕಿರ್ತಾರಲ್ವ, ಸೊ ಅವೆಲ್ಲ ನಮ್ಮ ತಲೆಗೆ ಕೂದಲಿಗೆ ಎಲ್ಲ ಒಳ್ಳೆಯದಂತ ನಂಬೋಕೆ ಹೋಗಬೇಡಿ. ಯಾಕಂತಂದರೆ ಅದನ್ನು ಹಚ್ಚಿದ ಮೇಲೆ ಕೂದಲು ಉದುರಿದವರು ಇದ್ದಾರೆ, ಹಾಗೆ ಅದು ಮುಖನೂ ಬ್ಲ್ಯಾಕ್ ಆಗುತ್ತೆ. ಸೊ ಈ ರೀತಿ ಆಗೋದ್ರಿಂದ ನೀವು ಅದನ್ನು ನಂಬೋದಕ್ಕೆ ಹೋಗಬೇಡಿ. ಈಗ ಮನೇಲೇ ನೀವೇ ನಿಮ್ಮ ಕಣ್ಣಾರೆ ನಿಮಗೆ ಹಾಗೆ ಗೊತ್ತಿರ್ತಕ್ಕಂಥವು ಹಾಗೆ ಪ್ಯೂರ್ ಶುದ್ಧವಾಗಿರ್ತಕ್ಕಂಥವನ್ನ ಹಾಕಿ ನೀವು ಎಣ್ಣೆನ ನೀವೇ ತಯಾರು ಮಾಡ್ಕೋಬೋದು ಮನೇಲಿ. ನೋಡ್ತಾ ಇರ್ಬೋದು, ನಾನೆಲ್ಲ ಒಂದೊಂದೇ ಹಾಕ್ತಾಯಿದ್ದೀನಿ. ನಾನು ಎಲ್ಲ ಒಟ್ಟಿಗೆ ಹಾಕ್ತೀನಿ. ಒಟ್ಟಿಗೆ ಹಾಕ್ಬಿಟ್ಟು ಕುದಿಸಿ ಒಂದು 3 ದಿವಸ ಇಟ್ಟು ಕುದಿಸಿ ಆಮೇಲೆ ಶೋಧಿಸಿಟ್ಕೋತೀನಿ. ಒಂದು ವಾರ ಸಾರಿ, ಒಂದು 3 ತಿಂಗಳು ನನಗೆ ಬರುತ್ತೆ, ಮಕ್ಳಿಗೆ ನನಗೆ ಎಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಮಂಗಳವಾರ ಮಾರ್ನಿಂಗು ಬೆಳಗ್ಗೆನೇ. ಇವತ್ತು ಎಲ್ಲ ಮೋಡ ಮಳೆ ಬರೋ ಥರ ಆಗಿತ್ತು, ಹಾಗಾಗಿ ಬಿಸಿನೀರು ಕುಡಿತಾಯಿದ್ದೆ. ಬಿಸಿನೀರು ಕಾಯಿಸ್ಕೊಂಡು ಮಗಳು ಬಿಸಿನೀರು ಮತ್ತು ಕಾಫಿ ಮಾಡಿಕೊಟ್ಲು. ನಾನು ಮೇಲೆ ಹೋಗಿ ವಾಕಿಂಗ್ ಮುಗಿಸ್ಕೊಂಬಂದೆ. ಮುಗಿಸ್ಕೊಂಬಂದಮೇಲೆ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಟಿಫನ್ ಮಾಡ್ತಾಯಿದ್ದೀನಿ. ಇವತ್ತೇನು ತಿಂಡಿ ಮಾಡೋಣ, ಅಕ್ಕಿ ಬೇರೆ ನೆನೆಸಿರಲಿಲ್ಲ ದೋಸೆಗೆ, ಹಾಗಾಗಿ ವಾಂಗಿಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ವಾಂಗಿಬಾತ್ ಪೌಡ್ರು ಪ್ಯಾಕೆಟ್ ತರಿಸ್ದೆ. ಹಾಗೆ ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಟೊಮ್ಯಾಟೊ, ಕರಿಬೇವು ಎಲ್ಲ ಎತ್ತಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ ಮತ್ತು ಸಾಸಿವೆನೂ ಕೂಡ ಹಾಕಬೇಕು ಒಗ್ಗರಣೆಗೆ. ಹಾಗೆ ಬದನೆಕಾಯಿನೂ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ರೆಸಿಪೀಸ್ ತೋರಿಸಿರೋದ್ರಿಂದ ನಾನು ಇದರಲ್ಲಿ ರೆಸಿಪೀಸ್ ಏನೂ ನಾನು ತೋರ್ಸೋದಕ್ಕೆ ಹೋಗ್ತಾಯಿಲ್ಲ. ಹಾಗಾಗಿ ಹಾಗಂಗೆ ಒಂದೊಂದು ಚಿಕ್ಕ ಚಿಕ್ಕದು ವಿಡಿಯೋ ಕ್ಲಿಪ್ನ ತೊಗೊತಾ ಇದ್ದೀನಿ. ವಾಂಗಿಬಾತ್ ಗೊಜ್ಜು ಮಾಡೋದಕ್ಕೆ ಎಲ್ಲ ಒಗ್ಗರಣೆಗೆ ಹಾಕಿದ್ದೀನಿ. ಇದು ನಾನ್ ಸ್ಟಿಕ್ದು ಫ್ರೈ ಪ್ಯಾನಿಗೆ ಹಾಕಿದ್ದೀನಿ. ಹಾಗೆ ಇದಕ್ಕೆ ಎಲ್ಲ ಮಸಾಲೆ ಎಲ್ಲ ಹಾಕಿದ್ಮೇಲೆ ಒಂಥರ ತುಂಬ ಆಗೋಯಿತು. ಹಾಗಾಗಿ ಅದನ್ನು ಇನ್ನೊಂದು ಪಾತ್ರೆಗೆ ನಾನು ಬದಲಾಯಿಸಿ ಬೇಯಿಸಿ ಮಕ್ಕಳಿಗೆ ಬಾಕ್ಸೆಲ್ಲ ಕಟ್ಕೊಂಡು ಹೋದರು. ಇದು ಸಂಜೆ, ಅಂದರೆ ಮಂಗಳವಾರ ಸಂಜೆ ಈವ್ನಿಂಗು ನನ್ನ ಮಗಳಿಗೆ ಇವಾಗ ಎಕ್ಸಾಮ್ ನಡೀತೈತೆ ಚಿಕ್ಕವಳಿಗೆ, ಹಾಗಾಗಿ ಮಧ್ಯಾಹ್ನನೇ ಮನೆಗೆ ಬಂದುಬಿಡ್ತಾಳೆ. ಹಾಗೆ ಮಧ್ಯಾಹ್ನ ಮನೆ ಹತ್ರ ಇಲ್ಲಿ ಫ್ರೆಶ್ಶಾಗಿ ತರಕಾರಿ ಮಾರೋಕೆ ಬರ್ತಾರೆ, ಬಟ್ ಕಾಸ್ಟ್ಲಿ ರೇಟು, ಬಟ್ ಎಲ್ಲ ಫ್ರೆಶ್ಶಾಗಿರುತ್ತೆ. ಸೊ ಅವ್ರ ಹತ್ರ ಹಾಗಾಗಿ ತೆಗ್ದಿಡಮ್ಮ ಅಂತ ಹೇಳಿಬಿಟ್ಟು ಕಾಸು ಕೊಟ್ಟೋಗಿದೆ. ಇದಿಷ್ಟಕ್ಕೆ 105 ರೂಪಾಯಿ ಆಯ್ತಂತೆ. ತೆಗ್ದು ಇಟ್ಟಿದ್ಲೆಲ್ಲನೂ ತರಕಾರಿನ. ನಾನು ಇವಾಗ ಇದನ್ನೆಲ್ಲ ನೀಟಾಗಿ ಫ್ರಿಜ್ಜಿಗೆ ಫ್ರಿಜ್ದು ಸ್ಟೋರೇಜ್ ಅಂದರೆ ವೆಜಿಟೇಬಲ್ ಸ್ಟೋರೇಜ್ ಬಾಕ್ಸ್ ತೊಗೊಂಡಿದ್ದೆ. ಈ ಬಾಕ್ಸಿಗೆ ಎಲ್ಲನೂ ಹಾಕಿ ನೀಟಾಗಿ ಸ್ಟೋರ್ನ ಮಾಡ್ತಾಯಿದ್ದೀನಿ. ಇದು ಹಾಗಲಕಾಯಿ ಎಲ್ಲನೂ ಅರ್ಧ ಅರ್ಧ ಕೆಜಿ ತೊಗೊಂಡಿದ್ಲು. ಹಾಗಲಕಾಯಿ ಅರ್ಧ ಕೆಜಿ, ಹಾಗೆ ಕ್ಯಾರೆಟ್ ಅರ್ಧ ಕೆಜಿ, ಬೀಟ್ರೋಟ್ ಅರ್ಧ ಕೆಜಿ ಮತ್ತು ಬೆಂಡೆಕಾಯಿ ಅರ್ಧ ಕೆಜಿ. ಇದು 5 ಥರ ತರಕಾರಿನೂ ಅರ್ಧ ಅರ್ಧ ಕೆಜಿ ತೊಗೊಂಡಿದ್ಲು. ಸೊ ನಾವಿವಾಗ ಹಾಗಲಕಾಯಿನ ಪಲ್ಯ ಮಾಡಿಬಿಡೋಣ ಬೆಳಗ್ಗೆಗೆ, ದೋಸೆಗೆ ನೆನೆಸಿದ್ದಾಳೆ ಹಾಗಾಗಿ ಅಂತ ಅಂದೆ. ನಮ್ಮ ದೊಡ್ಡ ಮಗಳಿಲ್ಲ ಬೇಡ ತಿನ್ನೋಕ್ಕಾಗಲ್ಲ ಕಹಿ ಇರುತ್ತೆ ಅಂದರು. ಆದ್ರೂ ಪರವಾಗಿಲ್ಲ ತಿನ್ನಿ, ತರಕಾರಿ ವೇಸ್ಟ್ ಆಗುತ್ತೆ. ಮತ್ತು ಹಾಗಲಕಾಯಿ ಪಲ್ಯ ನೀವು ಮಾಡಿದ್ರೆ ಸಪ್ಪೆ ಎಲ್ಲ ಬೇಯಿಸ್ತಾರೆ ಕೆಲವರು, ಉಪ್ಪು ಹಾಕಿ ನೀರಿಟ್ಟು ಕಹಿ ಎಲ್ಲ ತೆಗಿತಾರೆ. ಆ ಥರ ಏನು ಮಾಡೋದು ಬೇಕಾಗಲ್ಲ. ಸಣ್ಣದಾಗಿ ಹೆಚ್ಚಿಬಿಟ್ಟು ಸ್ವಲ್ಪ ನೆಲಕ್ಕೆ ಹರಡಬೇಕು. ಅಂದರೆ ನೆಲದಲ್ಲಿ ಕೂದಲು, ಡಸ್ಟು, ಗಲೀಜು ಎಲ್ಲ ಇರಬಾರ್ದು. ನೆಲನ ಒರೆಸ್ಬಿಟ್ಟು ಸಣ್ಣದಾಗಿ ಹೆಚ್ಚಿಬಿಟ್ಟು ನೆಲಕ್ಕೆ ಹರಡಿದ್ರೆ, ಹರಡಿ ಒಂದು ಹಾಫ್ ಆನ್ ಅವರ್ ಬಿಡಿ. ಆಮೇಲೆ ಮತ್ತೆ ಇನ್ನೊಂದು ಸತಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಮತ್ತೆ ಇನ್ನೊಂದು ಸಲ ಹರಡಿ, ಹರಡಾದಮೇಲೆ ಅದನ್ನು ಎತ್ತಿ ನೀರೆಲ್ಲ ಹಾಕಿ ನೆನೆಸ್ಬಿಟ್ಟು ಚೆನ್ನಾಗಿ ತೊಳೆದು ಹಾಕಿದ್ರೆ ಕಹಿ ಇರಲ್ಲ. ಹಾಗೆ ನೀವು ಮಾಡ್ತಕ್ಕಂಥ ಹಾಗಲಕಾಯಿ ಪಲ್ಯಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬೋದು, ಹಾಗೆ ಒಂದು ಸ್ವಲ್ಪ ಹುಳಿ ಅಂತಾರೆ, ಅಂದರೆ ಹುಣ್ಸೆಹಣ್ಣು ಹುಳಿನ ಹಾಕಿ ಬೆಲ್ಲ ಹಾಕಿದ್ರೆ, ಹಾಗೆ ತೆಂಗಿನಕಾಯಿ ತುರಿ ಮತ್ತು ಟೊಮೆಟೊ ಎಲ್ಲ ಜಾಸ್ತಿ ಹಾಕಿದ್ರೆ ಕಹಿ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಹಾಗಲಕಾಯಿ ಪಲ್ಯ. ಮತ್ತು ನಾವು ಇದರಲ್ಲಿರೋ ಕಹಿನೂ ತೆಗ್ದಂಗೆ ಅನಿಸಲ್ಲ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಶುಗರ್ ಇರೋರಿಗೆ, BP ಇರೋರಿಗೆ, ಮತ್ತು ಮೋಸ್ಟ್ ಇಂಪಾರ್ಟೆಂಟು ಕೆಲವ್ರಿಗೆ ಕೋಲ್ಡ್ ಆಗಿರುತ್ತೆ, ಶೀತದ ಬಾಡಿ ಇರುತ್ತಲ್ವ, ಅವರಿಗೆ ಕಫ ಎಲ್ಲ ಇರುತ್ತಲ್ಲ, ಅವರು ಇದನ್ನು ಮಾಡ್ಕೊಂಡು ತಿಂದರೆ ಕಫ ಬೇಗ ವಾಸಿ ಆಗಿಬಿಡುತ್ತೆ. ನಾನಂತೂ ಗಂಟ್ಲು ನೋವು, ಕಫ ಈ ಥರ ಬಂತು ಅಂತಂದರೆ, ಮತ್ತು ಜ್ವರ, ಈಗ ಜ್ವರ ಬಂದು ಮಕ್ಕಳಿಗೆಲ್ಲ ಜ್ವರ ಬಿಟ್ಟಿರುತ್ತೆ, ಆದರೆ ಕಫನೇ ಅಂದರೆ ಕೆಮ್ಮು ಕಫ ಹೋಗೇ ಇರಲ್ಲ, ದೊಡ್ಡೋರ್ಗಾಗಲಿ ಚಿಕ್ಕವ್ರಿಗಾಗಲಿ. ಯಾಕಂದರೆ ಅದು ಕಫ ಅನ್ನೋದು ಹಂಗೆ ಉಳ್ಕೊಂಡಿರುತ್ತೆ, ಅಂದರೆ ತೊಂಟೆ ಬರುತ್ತೆ ಅಂತಾರಲ್ಲ, ಸೊ ಅದು ಕೆಮ್ಮಿರಲ್ಲ, ಬಟ್ ಆದರೂ ಕಫ ಬರ್ತಾ ಇರುತ್ತೆ. ಸೊ ಆವಾಗ ನೀವು ಈ ರೀತಿ ಹಾಗಲಕಾಯಿ ಪಲ್ಯನ ಮಾಡಿಕೊಟ್ರೆ ಅದು ಹೊರಟೋಗುತ್ತೆ, ಅಂದರೆ ಕಮ್ಮಿ ಆಗೋದೇನು, ನೀವು 2 ದಿವಸ ತಿಂದರೆ ಸಾಕು ಹೊರಟೋಗುತ್ತೆ. ಹಾಗೆ ಸಂಜೆ ಸಾಂಬಾರಿತ್ತು, ಮುದ್ದೆ ಮಾಡಮ್ಮ ಅಂತ ಹೇಳಿದೆ. ಹಾಗೆ ಈರುಳ್ಳಿ ಎಲ್ಲ ಸ್ವಲ್ಪ ಹಳೆ ಈರುಳ್ಳಿ ಇತ್ತು, ಹಾಗಾಗಿ ಅದನ್ನು ಪಕೋಡ ಮಾಡೋಣ ಅಂತ ಹೇಳಿಬಿಟ್ಟು ನಾನಿಲ್ಲಿ ಈರುಳ್ಳಿ ಪಕೋಡನ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಖಾಲಿಯಾಗೋಗಿತ್ತು ಪಕೋಡಕ್ಕೆ, ಬಟ್ ಕಡಲೆ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ಹಾಗೆ ಸಾಂಬಾರು ಇದ್ದಿತ್ತಲ್ಲ, ಸಾಂಬಾರು ಮತ್ತು ಬೆಳಗ್ಗೆನೇ ವಾಂಗಿಬಾತು ಗೊಜ್ಜು ಮಾಡೋದಕ್ಕೆ ಅನ್ನ ಮಾಡಿದ್ದೆ, ಅದೂ ಇತ್ತು. ಹಾಗಾಗಿ ನನ್ನ ಮಗಳು ಇಲ್ಲಿ ಮುದ್ದೆನ ಕಟ್ತಾ ಇದ್ದಾಳೆ, ನಾನಿಲ್ಲಿ ಬಿಸಿ ಬಿಸಿ ಪಕೋಡ ಮಾಡಿದೆ ನಂಚೋದಕ್ಕೆ ಅಂತ ಹೇಳ್ಬಿಟ್ಟು. ಜಾಸ್ತಿ ಮಾಡಲಿಲ್ಲ, ಬರೀ ಒಂದು ಟೈಮ್ಗೆ ಸೈಡ್ಸಿಗೆ ಅಷ್ಟೇ ಅಂತ ಹೇಳ್ಬಿಟ್ಟು ಮಾಡಿದೆ. ಹಾಗೆ ಇನ್ನೊಂದು ವಿಷಯನ ಶೇರ್ ಮಾಡ್ಕೊಳಕ್ಕೆ ಹೋಗ್ತೀನಿ, ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅದು ಅಂತಂದರೆ, ನಮ್ಮ ಹತ್ರ ದುಡ್ಡಿದ್ರೇ ಜನ, ನಮ್ಮ ಹತ್ರ ದುಡ್ಡಿಲ್ಲ ಅಂತಂದರೆ ಯಾರೂ ಇಲ್ಲ, ನೀನು ಯಾರೋ ನಾನು ಯಾರೋ, ಈ ಥರ ತುಂಬ ಜನಗಳನ್ನ ನೋಡ್ಬಿಟ್ಟಿದ್ದೀನಿ. ದುಡ್ಡಿಗೆ ಇರೋ ಬೆಲೆ ಮರ್ಯಾದೆ ಮನುಷ್ಯನಿಗೆ ಇಲ್ಲ, ಮನುಷ್ಯತ್ವಕ್ಕೂ ಇಲ್ಲ. ಯಾಕಂದರೆ ಲೋಕ ನಡೀತಾ ಇರೋದೇ ದುಡ್ಡಿನ ಮೇಲೆ. ಇದು ನನಗೆ ಅರ್ಥ ಆಯಿತು. ಆಮೇಲೆ ಮತ್ತೆ ಎಲ್ಲರೂ ಊಟಕ್ಕೆ ಕುತ್ಕೊಂಡ್ವಿ, ನಾನು ಮತ್ತು ಹಾಗೆ ಮಕ್ಕಳು ಎಲ್ಲವ. ಸೊ ನಾವು ಮೂರು ಜನನೇ ಇದ್ದಿದ್ದು, ಹಸ್ಬೆಂಡ್ ಇರಲಿಲ್ಲ. ಮುದ್ದೆ ಮತ್ತು ಕಾಳೆಲ್ಲನೂ. ಸೊ ಊಟ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಆಟ ಆಡ್ತಾಯಿದ್ರು ನನ್ನ ಮಕ್ಕಳು ಇಬ್ಬರೂ. ನಾಳೆ ಎಕ್ಸಾಮ್ ಇದೆ, ಓದ್ಕೋಬೇಕು ಅಮ್ಮ ಅಂತ ಅಂದ್ಲು. ಬಂದ ತಕ್ಷಣ ಏನೋ ಒಂದು ಕೆಲಸ ಹೇಳಿದ್ದಕ್ಕೆ ಚಿಕ್ಕೋಳು. ಸೊ ಇವಾಗ ಯಾಕೆ ಓದ್ಕೊತಾ ಇಲ್ಲ, ಊಟ ಎಲ್ಲ ಮುಗ್ದೈತಲ್ವ, ಓದ್ಕೊಳ್ಳೋದು ಬಿಟ್ಟು ಏನು ಮಾಡ್ತಾಯಿದ್ಯಾ ಅಂತ ಹೇಳ್ಬಿಟ್ಟು ನಾನು ಚಿಕ್ಕ ಮಗಳಿಗೆ ಹೆದರ್ಸೋದಕ್ಕೆ ಕಡ್ಡಿ ತೊಗೊಂಡು ಇದು ಮಾಡ್ತಾಯಿದ್ದೀನಿ. ಅವಳು ಬೇಡ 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 ಅಂತ ಇರ್ತಾಳೆ. ಅಂದರೆ ನನಗೆ ಹೊಡಿಯೋದಕ್ಕೆ ಕೈ ಬರಲ್ಲ, ಮತ್ತು ಹಿಂಗೆ ಹಿಂಗೆ ಆಟ ಆಡ್ತಾರಲ್ವ, ಏಟೆಲ್ಲಾರ ಬಿದ್ದು ಮೂಳೆಗೆ ಮತ್ತು ಏನಾದ್ರು ಪ್ರಾಬ್ಲಮ್ ಆದರೆ ಅಂತ ಹೇಳ್ಬಿಟ್ಟು ಹಂಗೂ ಕೈಗೊಂದು ಹಾಗೆ ಬೆನ್ನಿಗೊಂದು ಹೊಡೆದೆ. ಆಮೇಲೆ ನಾನು ಓದ್ಕೋತೀನಿ ಅಂತ ಹೇಳ್ಬಿಟ್ಟು ಹೋದ್ಲು.
ಇದಾಗಿತ್ತು ಇವತ್ತು ಮಂಗಳವಾರದ ಸಹ ವಿಡಿಯೋ, ಮಂಗಳವಾರದ ವ್ಲಾಗ್ ಅಂತಲೇ ಹೇಳ್ಬೋದು. ಹಾಗೆ ಸೋಮವಾರದ್ದೇನು ನಾನು ಜಾಸ್ತಿ ಮಾಡ್ಕೊಂಡಿಲ್ಲ, ಸೋಮವಾರದ್ದು ಒಂದು ಸ್ವಲ್ಪ ಹಾಗೆ ಹೋಗಿ ಕೂತ್ಕೊಂಡು ಓದು ಓದು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.